ಧಾರವಾಡದ ಮೃತ್ಯುಂಜಯಪ್ಪಗಳು ಅಥಣಿ ಶ್ರೀಗಳ ಮೇಲೆ ಅತ್ಯಂತ ಪರಮ ಭಕ್ತಿ. ಅಥಣಿ ಶ್ರೀಗಳ ಜೀವನ ಪರ್ಯಂತ ಸೇವೆ ಮಾಡಿದವರು. ಅಥಣಿ ಶ್ರೀಗಳು ಲಿಂಗೈಕ್ಯರಾದ ಮೇಲೆ ಹೇಗೆ ಆಕಳ ತನ್ನ ಕರು, ಆಕಳ ಮತ್ತು ತನ್ನ ಕರು ಬದಲು ಬೇರೆ ಬೇರೆ ಆಗ್ತಾವಲ್ಲ, ಹಾಗಾಗಿತ್ತು ಅವರಿಗೆ. ಪ್ರತಿನಿತ್ಯ ಲಿಂಗ ಪೂಜೆ ಮಾಡ್ತಾ ಇದ್ರು. ಲಿಂಗ ಪೂಜೆ ಮಾಡುವಾಗ ಅಥಣಿ ಶ್ರೀಗಳು ಲಿಂಗದೊಳಗೆ ಪ್ರತಿನಿತ್ಯ ದರ್ಶನ ಮಾಡ್ತಾ ಇದ್ರು. ಪ್ರತಿನಿತ್ಯ ಅಥಣಿ ಶ್ರೀಗಳು ಲಿಂಗದೊಳಗೆ ದರ್ಶನ ಕೊಡ್ತಾ ಇದ್ರು. ಒಂದು ದಿನ ಅಥಣಿ ಶ್ರೀಗಳು ಲಿಂಗ ಪೂಜೆ ಮಾಡಾಗ ಅಥಣಿ ಶ್ರೀಗಳು ದರ್ಶನ ಕೊಡ್ಲಿಲ್ಲ. ಮೃತ್ಯುಂಜಯಪ್ಪಗಳಿಗೆ ಅನಿಸ್ತು, ನಾ ಏನೋ ತಪ್ಪು ಮಾಡಿದ್ದೀನಿ, ನನ್ನಿಂದ ಏನೋ ತಪ್ಪಾಗ್ಯದ, ಪ್ರತಿನಿತ್ಯ ಲಿಂಗದಲ್ಲಿ ದರ್ಶನ ಕೊಡೋರು ಇವತ್ತು ಯಾಕೆ ಕೊಟ್ಟಿಲ್ಲ ಅಂಥೇಳಿ ಪ್ರಸಾದ ಬಿತ್ತು ಅಳ್ಕೋತ ಕುಂತ್ಕೊಂತಾರ. ಒಂದು ಮಠದ ಪೀಠಾಧಿಪತಿಗಳು ಐವತ್ತು ವರ್ಷ ಆಗಿರ್ತದೆ, ನಾಡಿನ ತುಂಬೆಲ್ಲ ಮೃತ್ಯುಂಜಯಪ್ಪಗಳು ಅಂತಂದ್ರೆ ಸ್ವಾಮಿ ವಿವೇಕಾನಂದ್ರ ಇದ್ದ ಹಾಗೆ. ಅವ್ರು ಅಳ್ಳಿಕ್ ಶುರು ಮಾಡ್ತಾರೆ. ಯಾಪ್ ಆಪಗಳು ಅಳ್ಳಾಕತ್ತಾರಂತ ಕೇಳೋರು ಯಾರೂ ಇರ್ಲಿಲ್ಲ, ಅಷ್ಟು ಧೈರ್ಯನೂ ಬೇಕಲ್ಲ. ಅವಾಗ ವೈ ನಾಗೇಶ್ ಶಾಸ್ತ್ರಿಗಳು ಅಂತಿರ್ತಾರೆ, ಅವ್ರು ಬಹಳ ಧೈರ್ಯ ಮಾಡಿ, ಯಾಕ್ರಪ್ಪ ಯಾಕೆ ಅಳ್ಳಾಕತ್ತರಿ? ಅವಾಗ ಮೃತ್ಯುಂಜಯ ಹೇಳ್ತಾರ, ಪ್ರತಿನಿತ್ಯ ಶಿವಯೋಗಿಗಳು ದರ್ಶನ ಕೊಡ್ತಾ ಇದ್ರು, ಇವತ್ತು ನಾನು ಕೊಟ್ಟಿಲ್ಲ, ನಾನೇನೋ ತಪ್ಪು ಮಾಡಿನಿ ಅಂತ ಅನ್ಸಾಕತ್ತದೆ. ಅವಾಗ ವೈ ನಾಗೇಶ್ ಶಾಸ್ತ್ರಿಗಳು ಹೇಳ್ತಾರೆ, ಅಪ್ಪಗಳ ಇಲ್ಲಿವರೆಗೆ ಅಥಣಿ ಶ್ರೀಗಳು ದರ್ಶನ ಕೊಡ್ತಾ ಇದ್ರು, ಯಾಕಂತಂದ್ರ ಅವಾಗ ನೀವು ಬೇರೆ ಆಗಿದ್ರಿ, ಅಥಣಿ ಶ್ರೀಗಳು ಬೇರೆ ಆಗಿದ್ರು, ಇವತ್ತು ನೀವ ಅಥಣಿ ಶ್ರೀಗಳಾದಾಗ ದರ್ಶನ ಕೊಡುದು ಎಲ್ರಿ ಅಂತ. ಹಾಗೆ ಇವತ್ತು ಅಪಗಳು ಶಾರೀರಿಕವಾಗಿಲ್ಲ, ಆದರೆ ಪ್ರತಿಯೊಬ್ಬರ ಒಳಗೆ ಹೊಕ್ಕು ನುಡ್ಸಾಕ್ ಶುರು ಮಾಡಿದಾರೆ. ಅದಕ್ಕೆ ಪ್ರತ್ಯೇಕ ಸಾಕ್ಷಿ ಇವತ್ತು ನಮ್ಮ ಪ್ರಶಾಂತ ಗುರುಗಳು ಮತ್ತು ಮಯೂರವರು, ಸಂಗಮೇಶ್ ಅವರು, ಈ ಮೂರೇನು ಮಾತಾಡಿದ್ರಲ್ಲ, ಆ ಮಾತುಗಳು ಅವ್ರ ಮಾತುಗಳಾಗಿರ್ಲಿಲ್ಲ, ಅದು ಅಪಗಳ ಆಶೀರ್ವಚನಗಳೇ ಆಗಿತ್ತು. ನೇರವಾಗಿ ಕೂತ್ಕೊಳ್ರಿ ಒಂದು ನಿಮಿಷ, ಬೆನ್ನು ಹುರಿ ನೇರ್ ಮಾಡ್ಕೊಳ್ಳಿ, ಕೈಗಳನ್ನ ಒಂದು ಕ್ಷಣ ಅಪಗಳನ್ನ ಸ್ಮರಣೆ ಮಾಡ್ಕೊಳ್ಳಿ. ಧ್ಯಾನ ಹೇಳ್ಕೊಡ್ತೀನಿ. ಮನಸ್ಸಿನ ಎಲ್ಲ ಆಲೋಚನೆಗಳನ್ನ ಹೊರಗಡೆ ಹಾಕಿ ನೀವೆಲ್ಲಿ ಕುಳಿತೀರ ಅಲ್ಲಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ನಿಮ್ಮ ಶರೀರ ಸುತ್ತ ಮಾನಸಿಕವಾಗಿ ಮೂರು ಗೆರೆಗಳನ್ನ ಎಳ್ಕೊಳ್ಳಿ. ಹೇಗೆ ಸೀತೆಗೆ ಲಕ್ಷ್ಮಣ ರೇಖೆಯನ್ನು ಎಳೆದಿದ್ದ ಹಾಗೆ ನಿಮ್ಮ ಶರೀರ ಸುತ್ತ ಮೂರು ಬೆಳಕಿನ ರೇಖೆಗಳು ಎಳ್ಕೊಳ್ಳಿ ಚಕ್ರಾಕಾರವಾಗಿ. ಬಲದಿಂದ ಎಡಕ್ಕೆ ಮೂರು ಚಕ್ ಮೂರು ಬೆಳಕಿನ ರೇಖೆಗಳು ಚಕ್ರಾಕಾರವಾಗಿ. ಅಂದರೆ ಹೊರಗಿನ ವಿಚಾರಗಳು ಆ ರೇಖೆಯನ್ನು ದಾಟಿ ಒಳಗೆ ಬಾರದ ಹಾಗೆ, ನಿಮ್ಮ ಮನಸ್ಸು ಆ ರೇಖೆಯನ್ನು ದಾಟಿ ಹೊರಗಡೆ ಹೋಗದ ಹಾಗೆ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶ ಎಂಬ ಭಾವ ಇರಲಿ. ಸ್ಥಿರವಾಗಿ ಸುಖಪೂರ್ವಕವಾಗಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಹಣೆಯ ಕಡೆಗೆ ಗಮನ ತೆಗೆದುಕೊಂಡು ಬನ್ನಿ. ಹಣೆಯನ್ನು ಸಡ್ಲು ಮಾಡಿಕೊಳ್ಳಿ. ಮುಖದ ಎಲ್ಲ ಸ್ನಾಯುಗಳು ಸಡಿಲಾಗಲಿ. ಮುಖ ಮುಗುಳ್ನಗೆಯಿಂದ ಕೂಡಿರಲಿ. ನಿಧಾನವಾಗಿ ನಿಮ್ಮ ಉಸಿರಿನ ಕಡೆಗೆ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಕೇವಲ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ದೇಹ ಮತ್ತು ಮನಸ್ಸಿನ ನಡುವೆ ಒಂದು ಸೇತುವೆ ಇದೆ, ಅದುವೇ ನಮ್ಮ ಶ್ವಾಸ. ಉಸಿರು ಹೇಗಿದೆಯೋ ಹಾಗೇ ಗಮನಿಸ್ತಾ ಹೋಗಿ. ಈ ಉಸಿರನ್ನ, ಒಳಬರುವ ಉಸಿರನ್ನ ಸುಮ್ಮನೆ ಗಮನಿಸಿ. ಉಸಿರ ಜೊತೆಗೆ ನಿಮ್ಮ ಗಮನ ತೆಗೆದುಕೊಂಡು ಬನ್ನಿ. ನಿಧಾನವಾಗಿ ನಿಮ್ಮ ನಾಸಿಕಗಳ ಮೂಲಕ ಉಸಿರು ಒಳಗಡೆ ಬರ್ತಾ ಇದೆ. ಮತ್ತೆ ನಾಸಿಕಗಳ ಮೂಲಕ ಉಸಿರು ಹೊರಗಡೆ ಹೋಗ್ತಾ ಇದೆ. ಒಳಬರುವ ಹೊರ ಹೋಗುವ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸ್ತಾ ಹೋಗಿ.
ತಸ್ಮಿನ್ ಸತಿ ಶ್ವಾಸ ಪ್ರಶ್ವಾಸ ವಿಚ್ಛೋರ್ಗತಿ ಪ್ರಾಣಾಯಾಮ. ಒಳಬರುವ ಹೊರ ಹೋಗುವ ಈ ಉಚ್ಛ್ವಾಸ ನಿಶ್ವಾಸವನ್ನ ತದೇಕ ಚಿತ್ತದಿಂದ ಗಮನಿಸ್ತಾ ಹೋದ ಹಾಗೆ ಉಸಿರಿನಲ್ಲಿ ದೀರ್ಘ ಸೂಕ್ಷ್ಮ ಶಾಂತವಾಗಿ ಹರಿಲಿಕ್ಕೆ ಶುರುವಾಗತ್ತೆ. ಕೇವಲ ಉಸಿರು ಹೇಗಿದೆಯೋ ಹಾಗೇ ಗಮನಿಸಿ, ಯಾವುದೇ ರೀತಿ ಒತ್ತಾಯ ಬೇಡ. ಉಸಿರು ಹೊರಗಡೆ ಹೋಗ್ತಾ ಇದ್ರೆ ಅದನ್ನು ಗಮನಿಸ್ರಿ. ಹೇಗೆ ಒಬ್ಬ ದ್ವಾರಪಾಲಕ ಒಳಗೆ ಬರುವವರನ್ನ ಮತ್ತು ಹೊರಗೆ ಹೋಗುವವರನ್ನ ಗಮನಿಸ್ತಾ ಇರ್ತಾನೋ ಹಾಗೆ ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಈಗ ನಿಧಾನವಾಗಿ ಉಸಿರನ್ನ ಬಿಡ್ತಾ ಉಸಿರ ತೆಗೆದುಕೊಳ್ಳುವಾಗ ಓಂ ನಮಃ ಶಿವಾಯ ಮಾನಸಿಕವಾಗಿ ಆ ಮಂತ್ರವನ್ನು ಸ್ಮರಣೆ ಮಾಡಿ. ಉಸಿರು ಬಿಡುವಾಗ ಅದೇ ಮಂತ್ರ. ಪ್ರತಿ ಉಚ್ಛ್ವಾಸ ನಿಶ್ವಾಸದಲ್ಲಿ ಆ ಮಂತ್ರವನ್ನು ಸೇರಿಸಿ. ಅಥವಾ ನಿಮಗೆ ಮಂತ್ರ ದೀಕ್ಷೆ ಆಗಿದ್ರೆ ಉಸಿರನ್ನು ಬಿಡುವಾಗ ಆ ಮಂತ್ರವನ್ನು ಹೇಳಿ, ಉಸಿರು ತೆಗೆದುಕೊಳ್ಳುವಾಗ ಅದೇ ಮಂತ್ರವನ್ನು ಹೇಳಿ. ಓಂ ನಮಃ ಶಿವಾಯ ಮಾನಸಿಕವಾಗಿ ಹೇಳಿ. ನೀವು ತುಟಿ, ನಾಲಿಗೆ, ಗಂಟ್ಲು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಮಂತ್ರವನ್ನು ಹೇಳುವಾಗ ಅಕ್ಷರಗಳು ನಿಮ್ಮ ಕಂಗಳಲ್ಲಿ ಮೂಡಬೇಕು. ಓಂ ಅಂದ್ರೆ ಓಂ ಮೂಡಬೇಕು. ನಮಃ ಶಿವಾಯ.
ಉಸಿರು, ಮಂತ್ರ ಮತ್ತು ಮನಸ್ಸು ಒಂದೇ ದಾರಿಯಾಗಿ ಹರಿಬೇಕು. ಉಚ್ಛ್ವಾಸ ನಿಶ್ವಾಸವೆಲ್ಲ ಮಂತ್ರವಾಗಬೇಕು. ಇದಕ್ಕೆ ಅಜಪ ಜಪ ಅಂತ ಕರೀತಾರೆ. ಮೂಗಿನ ತುದಿಯಿಂದ ಆ ಮಂತ್ರ ಉಸಿರು ಜೊತೆಗೆ ಸೇರಿಸ್ಕೊಂಡು ಭ್ರೂ ಮಧ್ಯತನ ಬರಬೇಕದು. ಭ್ರೂ ಮಧ್ಯದಿಂದ ಮೂಗಿನ ತುದಿ ಎರಡು ಬಿಂದುಗಳಲ್ಲಿ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೂಗಿನ ತುದಿಯಿಂದ ಭ್ರೂ ಮಧ್ಯ, ಭ್ರೂ ಮಧ್ಯದಿಂದ ಮೂಗಿನ ತುದಿಗೆ. ಈಗ ಈ ಮನಸ್ಸನ್ನ ನಿಮ್ಮ ಭ್ರೂ ಮಧ್ಯ ಹತ್ತಿರ ತೆಗೆದುಕೊಂಡು ಬನ್ನಿ. ಎರಡು ಹುಬ್ಬುಗಳ ಮಧ್ಯೆ ಕುಂಕುಮ ತಿಲಕ ಇಡುವಂತ ಸ್ಥಳದಲ್ಲಿ ಆ ಭ್ರೂ ಮಧ್ಯ ಹತ್ರ ಮನಸ್ಸನ್ನು ತೆಗೆದುಕೊಂಡು ಬಂದು ಅಲ್ಲಿಂದ ನಿಧಾನವಾಗಿ ನಿಮ್ಮ ಗಮನವನ್ನ ನಿಮ್ಮ ಬೆನ್ನುಹುರಿಯ ಕೆಳಭಾಗ, ಬೆನ್ನುಹುರಿ ಇದೆ ಅಲ್ಲ, ಅದಕ್ಕೆ ಸ್ಪೈನಲ್ ಕಾರ್ಡ್ ಅಂತ ಕರೀತಾರೆ, ಮೇರುದಂಡ. ಆ ಬೆನ್ನು ಹುರಿಯ ಮಧ್ಯದಲ್ಲಿ ಒಂದು ನಾಡಿ ಇದೆ, ಎಡ ಬಲ ಮಧ್ಯ. ಇವಕ್ಕೆ ಇಡ ಪಿಂಗಳ ಸುಷುಮ್ನ ಅಂತ ಕರೀತಾರೆ. ಮಧ್ಯದಲ್ಲಿ ಒಂದು ನಾಡಿ ಇದೆ, ಅದಕ್ಕೆ ಸುಷುಮ್ನ ನಾಡಿ ಅಂತ ಕರೀತಾರೆ. ನಮ್ಮದು ಭ್ರೂ ಮಧ್ಯದಿಂದ ಆ ಬೆನ್ನು ಹುರಿಯ ಮಧ್ಯದಲ್ಲಿ ಮನಸ್ಸನ್ನ ಭ್ರೂ ಮಧ್ಯದಿಂದ ಬೆನ್ನು ಹುರಿಯ ಕೆಳಗಡೆಗೆ. ಮಂತ್ರ ಎಲ್ಲಿಂದ ಉತ್ಪತ್ತಿ ಆಗಬೇಕು ಅಂತಂದ್ರೆ ನಮ್ಮ ಬೆನ್ನು ಹುರಿಯ ಒಳಭಾಗ ಅಂದ್ರೆ ಕೆಳಭಾಗದಿಂದ ಓಂ ನಮಃ ಶಿವಾಯ ಅಂದ ತಕ್ಷಣನೇ ಅದು ಮೇಲ್ಗಡೆ ಹೋಗ್ಬೇಕು. ಮತ್ತು ಭ್ರೂ ಮಧ್ಯದಿಂದ ಬೆನ್ನು ಹುರಿಯ ಕೆಳಭಾಗ ಅದೊಂದು ನಾಳ, ಅದಕ್ಕೆ ಸುಷುಮ್ನ ನಾಳ ಅಂತ ಕರೀತಾರೆ. ಸುಷುಮ್ನ ನಾಳದಿಂ ಉದಕವತಿದ್ದುದು ಅಂತ ಹೇಳ್ತಾರೆ. ಮೂಲಾಧಾರ ಚಕ್ರ ಅಂತ ಕರೀತಾರೆ ಅದಕ್ಕೆ. ಅಲ್ಲಿಂದ ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ. ಈ ಮನಸ್ಸನ್ನ ತೊಡಗಿಸ್ಕೊಳ್ಳಿ. ಬೆನ್ನು ಹುರಿಯ ಕೆಳಭಾಗದಿಂದ ಉತ್ಪತ್ತಿ ಆಗಬೇಕು. ನಮಸ್ ಓಂ ನಮಃ ಶಿವಾಯ. ಮತ್ತೆ ಮೇಲಿಂದ ಕೆಳಗಡೆ.
ನಿಧಾನವಾಗಿ ಈಗ ಮತ್ತೆ ನಿಮ್ಮ ಭ್ರೂ ಮಧ್ಯೆ ಹತ್ತಿರ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಕೈಗಳನ್ನ ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ. ಎಲ್ಲರೂ ಏಕಕಾಲದಲ್ಲಿ ಓಂ ನಮಃ ಶಿವಾಯ ಅಂತ ಹೇಳಿ ನಮ್ಮೊಂದಿಗೆ ಹೇಳಿ. ನಾ ಹೇಳ್ದಂಗೆ ಹೇಳ್ತಾ ಹೋ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮೌನವಾಗ್ಬಿಡಿ. ಮನಸ್ಸಿನಲ್ಲಿ ಆ ಓಂ ನಮಃ ಶಿವಾಯ ಏನು ಮಂತ್ರ ಹೇಳಿದ್ರೆ ಆ ಮಂತ್ರವನ್ನು ಕೇಳ್ತಾ ಹೋಗಿ ನೀವೇನೆ. ನೀವು ಹೇಳಿದ್ದೆಲ್ಲವೂ ಒಳಗಡೆ ಅದು ರೆಕಾರ್ಡ್ ಆಗಿದೆ ಚಿತ್ತದಲ್ಲಿ. ಆ ಮಂತ್ರವನ್ನು ಕೇಳೋದು, ಆಲಿಸೋದು. ಇನ್ನೊಂದ್ಸಲ ಓಂ ನಮಃ ಶಿವಾಯ ಹೇಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮೌನವಾಗ್ಬಿಡಿ. ಈಗ ಕೇಳ್ತಾ ಹೋಗಿ. ಯಾವ ಮಂತ್ರವನ್ನು ಉಚ್ಚರಿಸಿದ್ರೆ ಅದನ್ನು ಕೇಳ್ತಾ ಹೋಗಿ. ನಿಧಾನವಾಗಿ ಕಂಗಳ ತೆರೀರಿ. ಕೈಗಳು ಉಜ್ಕೊಳ್ಳಿ ಜೋರಾಗಿ. ಎಸ್ ಆದಾಗ ಜೋರಾಗಿ ಉಜ್ಕೊಳ್ಳಿ. ಬಿಸಿ ಮಾಡ್ಕೊಳ್ಳಿ, ಕಂಗಳ ಮೇಲೆ ಇಟ್ಟುಕೊಳ್ಳಿ. ಇನ್ನೊಂದ್ಸಲ ಉಜ್ಕೊಳ್ಳಿ. ಮುಕ್ಕೆಲ್ಲ ಒರೆಸ್ಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.